Welcome back to my channel Door to Nature Food and More. ಇವತ್ತಿನ ದಿನ ಒಂದು ಇದು Moringa. Moringa ಅಂದರೆ ನುಗ್ಗೆ ಸೊಪ್ಪಿನ ಥಾಲಿಪೀಠ ಹಚ್ಚೋದು ತೋರಿಸ್ತಾ ಇದ್ದೀನಿ ನಾನು. ಇದಕ್ಕೆ ಏನೇನು ಹಾಕ್ತೀನಿ, ಥಾಲಿಪೀಠ ಪ್ರೀಮಿಕ್ಸ್ ಇದೆ. ಪ್ರೀಮಿಕ್ಸ್ ಇದ್ದಿದ್ದಿಲ್ಲ ಅಂದರೆ ಒಂದು ಜೋಳದ ಹಿಟ್ಟು, ಎರಡು ಗೋಧಿ ಹಿಟ್ಟು, ಒಂದು ಕಡಲೆ ಹಿಟ್ಟು, ಒಂದು ಅಕ್ಕಿ ಹಿಟ್ಟು, ಎಷ್ಟು ಹಾಕಿಬಿಟ್ಟು ನೀವು ಹಿಟ್ಟು ತಯಾರು ಮಾಡ್ಕೋಬೇಕು. ಅದಕ್ಕೆ ಏನೇನು ಹಾಕಬೇಕು, ಉಪ್ಪು, ಆಮೇಲೆ ಓಂಕಾಳು, ಜೀರಿಗೆ, ಮೆಣಸಿನ ಪುಡಿ, ಎಳ್ಳು ಇಷ್ಟೆಲ್ಲ ಹಾಕಿ ಇದನ್ನು ಹೆಸ್ಲಿಕ್ಕೆ ಹೋಗಬಾರ್ದು. ಇದನ್ನು ಚೆನ್ನಾಗಿ ತೊಳೆದು ಹಾಗೆ ಹಾಕಬೇಕು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಥಾಲಿಪಟ್ಟು ಹಚ್ಚಬೇಕು. ನಾ ಇದನ್ನು ಹೆಂಗೆ ಹಚ್ಚೋದು ಅನ್ನೋದು ತೋರಿಸ್ತಾ ಇದ್ದೀನಿ. ನೀವು ಕೊನೆವರೆಗೂ ವಿಡಿಯೋನ ಏನು ಮಾಡಬೇಕು, ನೋಡ್ತಾ ಇರಬೇಕು. ನಾನೀಗ ಥಾಲಿಪೆಟ್ಟು ಏನು ಮಾಡಿದ್ದೀನಿ, ಮೋರಿಂಗಾದ್ದು ಅಂದರೆ ನುಗ್ಗೆ ಸೊಪ್ಪಿನ ಥಾಲಿಪೆಟ್ಟು ಹಚ್ಚಿಟ್ಟಿದ್ದೀನಿ. ನಿಮ್ಗೆ ತೋರಿಸಿದ್ದೇನೆ ಮುಂಜಾನೆ ಹೇಳಿ, ಮಧ್ಯಾಹ್ನದಾಗ ಹೇಳಿದ್ದೇನೆ ನೋಡಿ. ನಾನು ಮೋರಿಂಗಾದ್ದು ಅಂದರೆ ನುಗ್ಗೆ ಸೊಪ್ಪಿನ ಥಾಲಿಪೆಟ್ಟು ಹಚ್ಚಿದ್ದೀನಿ. ಇವು ಮೂರು ಕಾಸ್ತೀನಿ ಅದರ ಸಲ ನಾನು ಹಂಗೆ ನಾನ್ ಸ್ಟಿಕ್ ಅವ ಇವು, ಇವಕ್ಕೆ ಹಚ್ಚಿಟ್ಟಿದ್ದೀನಿ. ಈಗ ಒಂದೊಂದು ಮೇಲೆ ಮುಚ್ಚಿಟ್ಬಿಟ್ಟು ಬೇಯಿಸಿ ಆಮೇಲೆ ನಿಮಗೆ ಬೆಂದಿಂದವನ್ನ ತೋರಿಸ್ತಾ ಇದ್ದೀನಿ. ಹಾಗೆ ಸ್ಟೋವ್ ಮೇಲೆ ಮೂರು ಇಟ್ಟಿದ್ದೀನಿ ಅಂದರೆ ಮುಚ್ಚಿಬಿಟ್ಟು ಒಂದು ಒಂದೊಂದು ಆಗಲಿಕ್ಕೆ ಸಾಧಾರಣ ಎಲ್ಲ ಕೂಡಿ ಒಂದು ಹದಿನೈದು ನಿಮಿಷ ಬೇಕಾಗ್ತದೆ. ಹದಿನೈದು ನಿಮಿಷ ಆಗಿಂದ ಇದನ್ನು ನಾನು ತೆಗೆದು ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಮೂರು ಥಾಲಿಪೆಟ್ಟು ಡಿಶ್ ಔಟ್ ಮಾಡಿದ್ದೀನಿ. ಇದ್ರೊಳಗೆ ಎರಡಿದೆ, ಅದ್ರಾಗ ಒಂದಿದೆ. ಮೂರು ಇಷ್ಟ ಚೆನ್ನಾಗಿ ಆಗಿವೆ. ನೀವು ಈ ಸಲ ನುಗ್ಗಿ ಸೊಪ್ಪಿಂದ ಮಾಡ್ಕೋದ್ರೆ ಈ ಥರ ಕ ಮಾಡ್ಕೊಂಡು ನೋಡಿರಿ, ತ ಚೆನ್ನಾಗಿ ಆಗ್ತದೆ, ಚಲೋ ಇರ್ತದೆ, ರುಚಿನೂ ಆಗ್ತವೆ, ಚಂದ ಆಗ್ತವೆ. Thank you for watching my channel. Thanks very much.